ನಮಗೆ ಜಿ ಎಸ್ ಐ ಅವರು ಬಂದು ಪ್ರಿಲಿಮಿನರಿ ಆ ಸ್ಥಳ ಪರ್ಟಿಕ್ಯುಲರ್ ಲ್ಯಾಂಡ್ಸ್ಲೈಡ್ ಆಗಿರುವ ಸ್ಥಳ ನೋಡಿಕೊಂಡು ಒಂದು ಪ್ರಿಲಿಮಿನರಿ ರಿಪೋರ್ಟ್ ಕೊಟ್ಟಿದ್ರು. ಆ ಪ್ರಿಲಿಮಿನರಿ ರಿಪೋರ್ಟಲ್ಲಿ ಕೆಲವೊಂದು ಇಮಿಡಿಯೇಟ್ ಆಗಿ ಈ ವಿಷಯಗಳನ್ನು ಮಾಡಬೇಕು ಅಂತ ಒಂದು ಐದಾರು ಪಾಯಿಂಟ್ ಕೊಟ್ಟಿದ್ರು. ಸೊ ಅದರ ಮೇಲೆ ನನ್ನ ಪವರ್, ನನ್ನ ನಾನು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಆಗಿ ಅವರಿಗೆ ಒಂದು ಆದೇಶ ಕೊಟ್ಟೆ that R O N H A ಮತ್ತು P D N H A immediate ಮೆಷರ್ಸನ್ನು ಮಾಡಿ ನಮಗೆ ತಕ್ಷಣ ರಿಪೋರ್ಟ್ ಕೊಡಬೇಕು ಅಂತ. ಆ ರಿಪೋರ್ಟ್ ಬಂದ ಮೇಲೆ ಅವರು ಏನು ಇಮಿಡಿಯೇಟ್ ಮೆಷರ್ಸ್ ಮಾಡಿದ ಮೇಲೆ ನಾವು ಟ್ರಾಫಿಕನ್ನು ಅಲೌ ಮಾಡ್ತೀವಿ. ಇವತ್ತು mostly we are expecting the report. ನಿನ್ನೆ ವಿ ವರ್ ಸಪೋಸ್ ಟು ನಿನ್ನೆ ನೈಟ್ ಮಾಡಬೇಕಿತ್ತು, ಮಳೆ ಸಪೋರ್ಟ್ ಆಗಿಲ್ಲ. ಇವತ್ತು ಮತ್ತೆ ಡ್ರೋನಲ್ಲಿ ಅವರು ಪಾಯಿಂಟ್ಸ್ ಹುಡುಕೋದಕ್ಕೆ ಹೋಗಿದ್ದಾರೆ. ನಾವು they are saying they have identified the points. ಇನ್ನು ಅಫಿಷಿಯಲಿ ನಮ್ಗೆ ಕಮ್ಯುನಿಕೇಟ್ ಮಾಡಬೇಕು. ಆ ಪಾಯಿಂಟ್ ಬಂದ ಮೇಲೆ ಫೈನಲಿ ಜಂಪ್ ಮಾಡಿನೇ ಮಾಡಬೇಕಾಗುತ್ತೆ, ಡೈವ್ ಮಾಡಿ ಮಾಡಬೇಕಾಗುತ್ತೆ. ಇವತ್ತು ಮಧ್ಯಾಹ್ನ ನೇವಿ ಅವರು ಬಂದು ಆ ಕರೆಂಟ್ದು ಸ್ಪೀಡ್ ಚೆಕ್ ಮಾಡಿದ್ರು. It was more than six knots ಇತ್ತು. ಸೊ ಅದರಿಂದ ಇಟ್ ಇಸ್ ಹ್ಯೂಮನ್ಲಿ ಇಂಪಾಸಿಬಲ್, ಅಲ್ಲಿ ಒಳಗಡೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. We will wait for the current to stabilise. Continue ಆಗ್ತಾ ಇರ್ತದೆ. ಸೊ ವಿ ಆರ್ ವೇಟಿಂಗ್. ಆ ನೇವಿ ಅವರು ಕಾಲ ಕಾಲಕ್ಕೆ ಬಂದು ಆ ಸ್ಪೀಡ್ ಚೆಕ್ ಮಾಡ್ತಾ ಇದ್ದಾರೆ. ಎವ್ರಿ ಟೂ ತ್ರೀ ಅವರ್ಸ್ ಬಂದು ಸ್ಪೀಡ್ ಚೆಕ್ ಮಾಡ್ತಾ ಇದ್ದಾರೆ. ಬಟ್ ಲಾಸ್ಟು ಇವತ್ತು ಆಫ್ಟರ್ನೂನ್ ಆಯಿತು, ಇವತ್ತು ಆಫ್ಟರ್ನೂನ್ ಕೂಡ it is more than six. ಇವತ್ತು M L A sir explain ಮಾಡಿರ್ತಾರೆ, ಒಂದು ಪ್ಲಾಟ್ಫಾರ್ಮ್ ಆ ಫಂಟೂನೆ ಅಂತ ಏನು ಹೇಳ್ತಾ ಇದ್ರು ಅದು ತಗೊಂಡು ಬಂದು ಆ್ಯಂಕರ್ ಮಾಡಿ ಡೈವ್ ಮಾಡ್ಬೋದು ಅಂತ ಒಂದು ಪ್ರಯತ್ನ ಮಾಡ್ತಾ ಇದ್ವಿ. Will do that and then make make the call. Expecting for that to arrive. ಅದು ಬರಬೇಕಾಗುತ್ತೆ ಇವತ್ತು ನೈಟ್ ಅಥವಾ ನಾಳೆ ಬೆಳಗ್ಗೆ ಬರ್ತದೆ. ಅದು ಬಂದ ಮೇಲೆ ನಾವು ಆ್ಯಂಕರ್ ಮಾಡಿ ಒಳಗಡೆ ಹೋಗೋದಕ್ಕೆ ಪ್ರಯತ್ನ ಮಾಡ್ತೀವಿ. ಅದು ಸಕ್ಸಸ್ ಆಗುತ್ತಾ ಇಲ್ವಾ ಅಂತ ನೋಡಿಕೊಂಡು ಮುಂದಿನ ಆ, ಕ್ರಮ ತಗೊಳ್ತೀವಿ. ಹೌದು, ಈಗ ರಿಪೋರ್ಟ್ಗೆ ರಿಪೋರ್ಟ್ ಅಂದ್ರೆ ಜಿ ಎಸ್ ಐ ರಿಪೋರ್ಟ್ ಬಂದಿದೆ, ಪ್ರಿಲಿಮಿನರಿ ರಿಪೋರ್ಟ್ ಬಂದಿದೆ. ಅದರಲ್ಲಿ ಕೆಲವೊಂದು ವಿಷಯಗಳನ್ನು ಮಾಡಿ ಅಂತ ಹೇಳಿದಾರಲ್ಲ, ಆಕ್ಷನ್ ತಗೊಳ್ಳಿ ಅಂತ, ಸೊ ದಟ್ ಫರ್ದರ್ ಆಕ್ಸಿಡೆಂಟ್ಸ್ ಆಗದೆ ಇರುವ ಥರ ಕೆಲವೊಂದು ಮೆಷರ್ ಕೊಟ್ಟಿದ್ದಾರೆ. ಅದು ಎನ್ ಎಚ್ ಎ ಐ ಮಾಡಬೇಕು ಅಂತ ನನ್ನ ಕಡೆಯಿಂದ ಆದೇಶ ಆಗಿದೆ. ಅದು ಅವ್ರು ಕಾಂಪ್ಲೇನ್ಸ್ ಕೊಡಬೇಕು. ಅವ್ರು ಕಾಂಪ್ಲೇನ್ಸ್ ಕೊಟ್ಟ ತಕ್ಷಣ ಕಂಟಿನ್ಯೂಸ್ಲಿ ಫಾಲೋ ಅಪ್ ಮಾಡ್ತಾ ಇದ್ದೀನಿ. ಇವತ್ತು ಆ ರಿಪೋರ್ಟ್ ಎನ್ ಎಚ್ ಎ ಇಂದ ಸಿಗುತ್ತದೆ. ಆಗದೆ we cannot take that call. ಆ ರಿಪೋರ್ಟ್ ಅವರ ಆಕ್ಷನ್ ತಗೊಂಡಿದ್ದಾರೆ, ವಿ ವಿಲ್ ಎನ್ಶೂರ್ ಸೇಫ್ಟಿ ಅಂತ ಕೊಟ್ಟ ಮೇಲೆ ನಾವು ಅಲೌ ಮಾಡ್ತೀವಿ. Thank you.